ಯಾರು ಈ ತ್ರಿಪುರ ತುಂದರಿ? ನತ್ತ ನಡು ರಸ್ತಾದಾಗ KSRTC ಕೆಂಪು ಬಸ್ ನಿತ್ತಂಗ ನಿತ್ತಾಳಲ್ಲ. ಅಂದು ತೀರಿಕಿತ್ತ ನನಗಾಗಿ ತಾದ ತೀತೆ ಇರ್ಬೋದೆ, ಇಲ್ಲ ತೀರಿ ರಾಮನಿಗಾಗ ತಾದ ತೀತೆ ಇರ್ಬೋದೆ?
ಇಲ್ಲ, ಇವಳು ನನಗಾಗಿ ತಾದ ತಿರುಳ ಲಕ್ಷ್ಮಿನೇ ಇರ್ಬೋದು. ಏನೋ ಚಂದ ಕಾಣತೀಯ ಯಾವ್ರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನೋ ಚಂದ ಕಾಣತೀಯ ಯಾವ್ರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಯ ನಿನ್ನ ಎಲ್ಲಿ ಕರೆದಾನು ಸೇರೋರುಣ. ಮೈಯ ಮಾಟಕ ಕಣ್ಣ ನೋಟಕ ಹಾಗ್ಯಾರ ಹಾದಿ ಹೆಣ. ಆ, ಆ, ಲಾ, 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 ಲಾ. ಆ, ಆ, ಲಾ, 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 ಲಾ.
ಹಲೋ ಮಾದಮ್, ನಮಸ್ಕಾರ, ನಮಸ್ಕಾರ.
ಏನಂದಿ?
ಅದ ರೀ, ಪದ್ಧತಿ ಪ್ರಕಾರ ನಮಸ್ಕಾರ ಅಂದೆ.
ಯಾವ ಪ್ರಕಾರ?
ಅಲ್ಲ, ಆ ಪ್ರಕಾರ ಅಲ್ಲ ಅವಿ, ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ ಅಂದೆ.
ಓ, ಪದ್ಧತಿ ಪ್ರಕಾರ.
ಹ್ಞೂ, ಅದ ಪ್ರಕಾರ ನಮಸ್ಕಾರ.
ನಮಸ್ಕಾರ.
ಆರಾಮದಿರಲ್ಲ?
ನಿನ್ನ ಬಾಯಾಗ ನಾನು.
ಯಾಕವ, ನಂದು ನಿನ್ನ ಬಾಯಾಗಿದ್ರು ಗೊತ್ತ.
ಏಯ್!
ನಾಲಿಗೆ ಅವಿ, ಅದು ಸ್ವಲ್ಪ ನಂದು ಅಂತಂತೈತೆ ಅದಕ್ಕ.
ಓಹೋ, ಅಂಟಂಟೈತ್ಯಾ? ಅದು ಬಾಯಾಗ ಅಂಟಂಟೈತಿ.
ಅದು ನಾನು ತನ್ನ
ತೂತಿದ್ದಾಗ.
ಓ, ಕೂಸಿದ್ದಾಗ.
ತೂತಲ್ಲವೇ.
ಉಳುಳಾಯಿ ತೂತು.
ಓ, ಕೂಸಿದ್ದಾಗ.
ಅದ ತೂತಿದ್ದಾಗ.
ನಾನು ಹುಟ್ಟಿದ ಸಂತೋಷಕ್ಕೆ ನಮ್ಮ
ಮಾವ ಒಂದು ಬಾದ್ ಎಮ್ಮಿ ಕೊತ್ತಿದ್ದವಿ ಮನ್ಯಾಗ ಹೈನಕ್ಕಿರ್ಲಿ ಅಂತ.
ಓ, ಇಳಿತಾನ?
ಹಾ, ಎಲ್ಲ ಒಂದ್ ಆರು ಚೇರ್ ಹಾಲು ಹಿಂದತ್ತೆ ಅದು.
ಬಡ್ ಎಮ್ಮಿ ಹಾಲು ಹಿಂಡಿತಾ?
ಹಿಂದತಾವು, ಒಂದೊಂದು ಬಾದ್ಯಮಿನ ಹಿಂದತಾವು, ಬೆನ್ನು ಚಪ್ಪರಿಸಿ ಬಾದ್ಯಾಗ.
ಹಿಂದರ್ ಬಲಿಂಬೇಕು ಅವನ್ನ.
ಆದ್ರ ಒಂದ ಚತ್ತ ತುಮಾರ್ ಇತ್ತದ್ರದ್ದು.
ಎದ್ರದ್ದು?
ಯಾವ್ದಾರ ಜಾನಪದ ರಿಕಾದ್ ಹತ್ತಿ ಅಂದ್ರೆ
ಎಮ್ಮಿ ಬರೀ ಡ್ಯಾನ್ಸ್ ಮಾಡ್ತಿರ್ತಾರ.
ಸೇಮ್ ನಿನ್ನಂಗ ಮಾತತ್ ಮುಂದೆ.
ಯಾಗ?
ಏನು ಒಂದು ದಿನ ಆಗ ತೊತ್ತಲ್ದಾಗಿದ್ದ ಇಳಿದ್ ಬಂದ್ ನಾಲ್ಕು ರೊಟ್ಟಿ ತಿಂದು ಗಿದ್ದದ್ ನ್ಯಾಳಿ ಮಕ್ಕೊಂದಿದ್ನ್ಯಾವ.
ಮುಕ್ಕೊಂಡಿದ್ದಿ.
ಯಾಮ ಗೋಪ್ಯಾನಂತ ಅವ ಹಾದ ಹಚ್ಚಿ ಬತ್ತಾನ, ಎಮ್ಮೆ ಹಗ್ಗ ಹರ್ಕೊಂಡ್ ಓದಿ ಬಂದು ಬಾಯಾಗ ತಾಲೆತ್ತ ಕತ್ತಿ ಪಿತ್ತಿ ಡ್ಯಾನ್ಸ್ ಮಾಡಿ.
ಅಂಡ ನಂದು ಒಳಗೆ ತಿಕ್ಕೊಂದ
ದಿನ ಹೊರಗೆ ಬರಲ್ಲ.
ಏನದು?
ನಾಲಿಗೆ ಮತ್ತೇನ ತಿಕ್ಕೋತತೆ.
ಹಿಂಗಂದ್ಯಾ?
ಆಗಲಿ ಬಿದು, ಇದ ಊರರನು?
ಓ, ಯಾಕ?
ಏನು?
ಏನ ಇದವ್ರವ್ರ ಏನಂತ ಕೇಳ್ತಿ? ಕಣ್ಣಿಗೆ ಹೆಂಗ ಕಾಣಿಸ್ತೈತಿ?
ನನ್ನ ಕಣ್ಣಿಗೆ ಲೌಡೀಸ್ ಕಣ್ಣಂಗ ಕಾಣಕತ್ತೀರಿ. ಲೌಡೀಸ.
ಏನ್ ಲೌಡೀಸ್?
ಲೌಡೀಸ ಯಾವ?
ಓಹೋ, ಲೇಡೀಸ್.
ಹ್ಞೂ, ಅದ.
ಲೇಡೀಸ್ ಏನು ನಿನ್ನ ಬಾಯಾಗ ಏನಾರು ತುರ್ಕ್ಲಿ.
ನಂದು ನಿನ್ನ ಬಾಯಾಗಿದ್ರು.
ನಾಲಿಗೆ ಅಂತಂತೈತೆಲ್ಲ, ಮತ್ತ ನನಗೆ ಅನ್ನಕ ಬರಂಗಿಲ್ಲ, ಅದಕ್ಕ ಅನ್ಯ ನಾನು.
ಓ, ಲೇಡೀಸ್.
ಮತ್ತ ನಿಮ್ಮ ಹೆಸರೇನು?
ನನ್ನ ಹೆಸರ ಹೇಳ? ಗೌರಿ.
ಅವ ಯಾತ ಚಂದ ಐತ ನಿನ್ನ ಹೆಸರ, ಗೂದಿ.
ಗೌರಿ.
ಅದ ಗೋಧಿ.
ಓ, ಓದಿ ಜಳ ತಗೊಂಡ್ ಬಾಯಪ್ಪ ಬಾ.
ಏ, ಅದು ಅಲ್ಲ, ನಿನ್ನ ಹೆಸರು ಗೋಧಿ ಅಲ್ಲ ಮತ್ತ?
ಗೌರಿ.
ಅದ ಗೋಧಿ.
ಹೋಗ್ಲಿ ಬಿಡು.
ಹಾ.
ನನ್ನ ಹೆಸರು ಗೋಧಿ ಅಲ್ಲ, ಗೌರಿ. ಅಂದಂಗ ನಿನ್ನ ಹೆಸರು?
ನಾನ್ ನಿನ್ನಂಗ ಗೂದಿ ಗೊಂದಳ ಎತ್ಕೊಂಡಿಲ್ಲವ, ನನ್ನ ಹೆಸರು ಭಾರಿ ಐತಿ.
ಏನೈತಿ?
ನನ್ನ ಹೆಸರು ಹರಿಬ.
ಏ, ನೀನು ಹೋಗುದ್ ಹುಗ್ಗಿ ಉಣ್ಲಿ. ನಾ ಯಾಕೆ ಹರಿಲಿ? ನಾ ಯಾಕೆ ಹರಿಲಿ?
ಏ, ಒದಿ ಬೇಡ, ಮೌಲಾದಿ ಆಪರೇಷನ್ ಆಗೈತೆ, ಹೊಲಿಗೆ ಹಸಿ ಅದಾವ. ಹರಿದು ಅಂದ್ರೆ ನೀ ಬಂದು ಹೊಲಿಗೆ ಹಾಕತ್ತೆ ಅಣ್ಣ, ಎದ್ದ ಹೊಲಿಗೆ ಉಳ್ದು ನೋಡವ್, ನಾಲ್ಕು ಹೊಲಿಗೆಗೆ ಎದ್ದು ಹರಿದವ ಅದಾವ. ಯಾ ಎದಕ್ಕೆ ವಾದಿ ನೀ ನನ್ನ?
ಮತ್ ನೀನ ಹರಿ ಬಾ ಅಂತೀಯಲ್ಲ.
ಯಾವ ನನ್ನ ಹೆಸರನ್ನ ಹಂಗೈತದು.
ನಿನ್
ನಮ್ಮ ಪಾಪ ಮಮ್ಮಿ ನನಗ ಚಂದಂಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು.
ಹರಿ ಬಾಬು, ಹಾ ಹಾ.
ನಮ್ಮ ಅಂತಮ್ಮರ ಕೈಯಾಗ ಯಾವಾಗ ಸಿಕ್ತೆ ಮುಂದಿನ ಬಾಪು ಹೊಯ್ಕೋತ ಹೊತ್ತು ಹಿಂದಿಂದ ಹರ್ರಿ ಬಾ ಅತ್ತ ಒಳದತ್ತ.
ಎಲ್ಲರೂ ಬರ್ತಾರ ಹರಿ ಬಾತಾರ, ಯಾರ್ದು ಹರಿ ಬೇಕ ಅದ ತಿಳಿವಲ್ದಾಗೈತಿ.
ಎಲ್ಲಾರು ಹರಿ ಬಾಳೆ ಖರ್ಚು.
ನಿಂದ ಮೊದಲು ಪಾಳ
ಏಯ್,
ವಾಗಲ್ ಬಿದ್ದವು. ಮತ್ತೆ ಈ ಊರಿಗೆ ಯಾಕೆ ಬಂದನು ಗೊತ್ತಾನ?
ಯಾಕೆ ಬಂದಿ?
ಈ ಊರಾಗ ಅಗಬ್ಬ.
ಯಾವಾಗ ಗಬ್ಬ?
ಹ್ಞೂ, ನಾಳೆ ಗಬ್ಬ ಆಗೇನಿ.
ನೀವು
ನಾಡ್ದ ಸ್ಕ್ಯಾನಿಂಗ್ ಹೇಳಾರ, ಅಚ್ಚಿ ನಾಡ್ದ
ಕೂಸಿನ ಕಾಲು ಕೊಟ್ಟ ಜಗತ್ತು ಬಾ ಅಂತಾಳ.
ಆ ನಿನ್ನ ಹೆಣ ಒಂದ್ ಏಳೆಂಟು ಇಳಿದು ನಿನ್ನ ತಗೊಂಡ್ ಎರಡು ಕಳಿಸ್ತಂತ ತಗೋ ಅವ್ನು.
ಏಸಿದಿ?
ಏ ಯಾವ ಗಂಡಸರು ಎಂದಾರ
ಗಬ್ಬಕರನು
ಹಾ,
ನಾವು ಹೇಳಿದ್ದು ಆ ಗಬ್ಬ.
ತೀಮಂತ 5 ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ ಅಂತಾರಲ್ಲ,
ಶ್ರೀಮಂತ. ಓ, ಹೆಂಗ ಗೋಮತೀನಿ ಗೋಮತೀನಿ. ನಾವು ನಮ್ಮ ಸಾವುಕಾರನ್ ಬಿಟ್ರ ಊರಾಗ ಯಾವ ಇಲ್ಲ.
ಅವರು ಒಬ್ರ ಗುಮ್ಮರ ನಾವಳೆ ಬಾ ನಾವ ಹಲ್ಕತ್ರ ಅಂದೆ.
ಅವ ಒಬ್ಬ ಹಿಡ್ದ
ಮತ್ತೆ ನಾವು ಊರಾಗ ಗೌದ್ರ ಒಬ್ರ ಗುಮ್ಮಿದ್ರ ನಾವೇನ್ ದಂದಿ
ನಿತ್ ಹೊಯ್ಕೊಳ್ಳನು.
ಗೊಮ್ಮತಾನ.
ಹಾ.
ಹೋಗ್ಲಿ. ಹಾ, ನೀ ಎದಕ್ ಬಂದಿ ನಂದಿ?
ಮತ್ತ ಅವ್ರ ತಾತ ತಾತ
ನಮ್ಮ ಮಾವನ ಅವ್ರ ಹುಲಿ ಅಂತ ಅಲಿಯ.
ಅಳಿಯ?
ಯಾ
ನೀ ಅಳಿಯ? ಅವ್ರು ನೋಡ್ರಿ ಹುಲಿದಾರ, ನೀ ನೋಡ್ರಿ ಇಲ್ಲಿದಿ. ಯಾಕಡೆ ಹಾಸಿ ಅಯ್ಯೋ ಅವ.
ನನಗೇನು ಗೊರ್ಲೆತ್ತಾವ ಏನು ಇರ್ಬೇತಾವ, ಹಿಂಗ್ಯಾಕೆ ಮಾತಾಡ್ತಾವ ನೀ?
ತಾಕ್ತಿ ಬೇಕಿಲ್ಲ ನಿನಗ ನೋದಿಲ್ಲ, ತಾನು ತೂತಿದ್ದಾಗ ದೆದ್ದಿ ತೆಗ್ದಿದ್ದ ಪೋತ ಐತಿ ನೋದಿ.
ಹ್ಮ್ ಈಚೆ ಕಡೆ ನಿಮ್ಮವ್ವ, ಈಚೆ ಕಡೆ ನಿಮ್ಮ ಮಾವ.
ಹಾ.
ಇದೇ ನೀ ಚಡ್ಡಿ ಹಾಕೊಲ್ದ ಹಂಗ ಕೂತೈತಿ ಹುಡುಗ ಯಾವ್ದಿದ?
ಅಲ್ಲಿ ನತ್ತನದು ತೂತ ಐತಲ್ಲ, ಆ ತೂತ್ ನಾನಾವ ನೋದ, ಅದು ಎತ್ತ ಚಂದ ಐತಿ ತೂತು.
ನಾನ್ ನೋಡಿಲ್ಲ, ನಾನ್ ನೋಡಿಲ್ಲ, ನಾನ್ ನೋಡಿಲ್ಲ,
ಹೂವ ಆಲ ಇತ್ತೆಲ್ಲ ಬಿತ್ತ ತೆದ್ದಿ ಮೇಲೆ ಯಾಕ ನಿನ್ನ ಕಣ್ಣ?
ಅವ್ನು ಕ್ಯಾತ ಬರ್ರಿಗೆತ್ತಾವ ನೀನು ಅಲ್ಲ ಇತ್ತು ಎಲ್ಲ ಬಿತ್ತ ಕದ್ದಿ ಮೇಲೆ ಹೋಗೈತ್ ನೋಡು. ಹಂಗೆಲ್ಲ ನೋದ್ಬಾರ್ದು. ಒಂದು ತೋಮನ ಹಂಗೊಂದು ಚಲೋ ಇರ್ತಾವ, ಒಂದು ತುಮಾರ್ ಇರ್ತಾವ.
ನಾನ್ ನೋಡಿಲ್ಲ.
ನೋದುಕ ಎತ್ತಕದ ಮ್ಯಾದ ಕಣ್ಣು ಕಳ್ಕೊಂಡು ಹಾದಿನಿ ಇನ್ನ ತೂಚಕ್ಕ.
ಅವಿ ನಾ ತನಾವಿದ್ದಾಗ ಒತ್ತಾಕೋತಿದ್ದಿಲ್ಲ.
ನಮ್ಮ ಮಮ್ಮಿ ಹಂಗ ಬಿತ್ತು ಬಿತ್ತಿದ್ದಳಾಕಿ. ಈಗ ದೊಡ್ಡವಾಗಿನ ಬೇಕಾದ್ರೆ ನೋದಲ್ಲ.
ಈಗ
ಅದಾದ್ರ ಬಿದು ಅತ್ಯಾಕ ಸತ್ಕೊಂಡ್ ಹೋಕೆ.
ನೀನು
ಮತ್ತ ನಿನ್ನ ಮುಂದೆ ತೋರಿಸಿರ್ಲಾರ್ದ ಬಾಯಾಗ ಹಲ್ಲು ಬಿದ್ದು ಮುದುಕಿ ಚೋತಾಕ್ ಬತ್ತಾನ.
ಯಾಕ?
ತೋರ್ಸಿದ್ರ ಉಳ್ದಿತ್ತ ಅದು, ನೋದಿದ್ದು ಅಮ್ಮ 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 ಅದಿದ್ದ ತಾತ ವಾಕತ್ತ ಅದು. ನೋಡು ವಯಸ್ಸು ನಿಂದೈತಿ, ತೋರ್ಸು ವಯಸ್ಸು ನಂದೈತಿ, ಅದಕ್ಕೆ ತೋರ್ಸಿದ್ದೆ.
ಇರ್ಲಿ, ಅವ್ರ ಮನೆಗೆ ಯಾಕೆ ಬಂದಿ?
ಆ.
ಮತ್ತ ಅವ್ರ ತಂಗಿ ಅದಾಳಲ್ಲ ತೆಂದುಳ ತೆಲುವಿ ತಿಲಿಪಿ.
ಅಯ್ಯೋ ಶಿಲ್ಪ ಅವ್ವಾರ, ಶಿಲ್ಪ ಅನ್ಬಾರ್ದು, ಅವ್ವಾರು.
ಅವ್ರ
ಅವ್ರು ನಿಮ್ಮ ಅವ್ವಾರ. ನಾವಳ ಬಂದೇವ ಹಲ್ಕತ್ರ ಅಂತೆ. ಮತ್ತೇನೋ ಆಕಿನಾರ ಕೊತ್ತ ನನಗೆ ಮದುವೆ ಮಾತನತ್ ಇಲ್ಲಿಗೆ ನಮ್ಮ ಮಾವ ಫೋನ್ ಹತ್ತಿ ತರ್ಚಾನ, ನೀನ್ ಓದಿದ್ರ ನಮ್ಮ ಅವ್ವಾರ ಅಂತ ಇತ್ತು ದೊಡ್ಡ ಮಗಳನ್ನ ಆಕೆ ಅವಾಗ ಹದದಳ ಯವ್ವ. ಹದಿಬೇಕಾದ್ರೆ ಆಕಿ ಪ್ರಕೃತಿಯರ ಏನಾಗಿರ್ಬಾರ್ದು. ಹಡ್ದಿಲ್ಲ, ಆಕಿ ಪಡ್ದಾಳ.
ಏಯ್, ಹಡ್ದಾಳು ಹಡ್ದಾಳು ಅನ್ನಕತ್ತಿಯಲ್ಲ ನೀನು, ಹೋಗೋದು ಹೋಗಿ ಉಣ್ಲಿ. ಆಕೆ ಹಡ್ದಿಲ್ಲೋ, ನನ್ನ ಅವ್ರ ಮನ್ಯಾಗ ಇಟ್ಕೊಂಡು ಪಡ್ಕೊಂಡಾಳು ಪಡ್ಕೊಂಡಾಳು.
ಹೆಂಗ? ನಾ ಎಲ್ಲಿ ಆನ್ಲೈನ್ ಬುಕ್ ಮಾಡಿದ್ದಾಳೇನ, ಡೆಲಿವರಿ ಆಗೈತನ ಅಂತ ಮಾತಿದ್ ನಾಳೆ.
ಆಗ ಎಲ್ಲಿ ಆನ್ಲೈನ್, ಎಲ್ಲಿ ಡೆಲಿವರಿ?
ಹಾಕವ ಈಗ.
ಇಲ್ಲ.
ಹೋಗ್ಲಿ ಬಿಡು.
ಮತ್ತ ಆಕಿನ ಕೊತ್ತ ನನಗೆ ಮದ್ವೆ ಮಾಡ್ತಾರತ್ತ.
ನಿನಗ?
ಹಾ.
ಅಯ್ಯೋ ದೇವಾ, ಆಕೆ ನೋಡಿದ್ರ ಹಂಗ, ನೀ ನೋಡಿದ್ರ ಹಿಂಗ.
ಯಾಕ ಅವ? ಏನಾಗೈತೆ ನನಗೇನಾಗೈತೆ?
ತಲಮಾನ ತಾನಾಗೆ ನನಗೇನು ಕದಿಮ ಆಗೈತೆ?
ಯಾಕಾಡ್ ಹಾಸಿ
ಏನಾಗೈತೆ ಅದರ ಹೇಳ ನನಗೆ, ಯಾಕೆ ಮದ್ವೆ ಆಗಾಕ ಅಲ್ಲೇ ತಾಳ?
ಏನೈತ್ ನಿನ್ ಹತ್ರ?
ಎಲ್ಲಾರ ತಕ್ಕ ಏನೈತೆ ಅದ ಐತೆ, ಏನ ಬೇರೆ ಬೇರೆ ಇರ್ತಾವ ನಾನು ತೆಲ ಕೇಳಕ್ಯಾವ ನೀನು?
ಏ ಹಂಗಲ್ಲ, ನಿನ್ ಹತ್ರ ಏನೈತಿ?
ಮತ್ತ
ಅದೆಲ್ಲ ಹಿಕ್ಕತ್ತ ಹೇಳ್ತಾನಾಳ, ಏನೇನೈತೋ ಎಲ್ಲ ಐತಿ. ಈಗ ಈಗ ಆಕಿಗೆ ಏನು ಬೇಕಾದ ತುದ್ದೈತಿ ತಾಕ ಕಿತ್ತಕ್ ಹೊಕ್ಕನು.
ನಿಂದಾಗೈತ ನಾವಿ.
ಏನದು?
ಅದ ನಾಲ್ಕು ಮಂದಿ ಕರ್ದು ಕತ್ತಿ ಊದಿ ಬಾರಿಸಿ ನಿತ್ತ ಮಾರಿ ಮಾರಿ ಹೋಗಿರ್ತಾರಲ್ಲ ಅದು.
ಏನದ ಕರೆದು ಕಟ್ಟಿಸಿ ಮಾರ ಮಾರ ಹೋಗಿದ್ದು?
ಅದಾವೇ ಭಾಳ ಮಂದ್ಯಾಗ ಪೆಂದಲ್ ಹೋದದ್ ಮಾದ್ಕೋತಾರ.
ಯಾರು ಇಲ್ದಾಗ ಹಾಲು ಕುದ್ದದ ಲೈತಾರಿಸಿ ಕಾತಾ ಸಪ್ಲ ಮಾತಾರ. ನೀ ಎಷ್ಟ್ ಸಲ ಸಪ್ಲ ಮಾಡಿ?
ಅದಕ್ಕೆ ಭಾಳ ಫಾಸ್ಟ್ ಅಪ್ಪ ನೀ.
ನೀ ಎಷ್ಟ್ ಸಲ ಸಪ್ಲ ಮಾಡಿ?
ಏನಾಯ್ತು?
ಅಲ್ಲ, ತಪ್ಲ ಮಾತಾಡ್ಲ.
ನೀ ಸಪ್ಪಳ ಸಪ್ಪಳ ಎದಕ್ ಮಾಡ್ತಾರ?
ಗೊತ್ತಿಲ್ಲವ, ನಾವು ಮಂದಿ ಸಪ್ಲ ಕೇಳೋದ್ರೊಳಗ ಅರ್ಧ ಜೀವನ ಹೋತ.
ಅನುಭವ ಇದ್ರೆ ಹೇಳಿ, ಅನುಭವ ಇರ್ಲಾರ ನಾವೆಲ್ಲಿ ಹೇಳಕ್ ಹೋಗೋಣ. ಅಲ್ಲ, ಮದುವೆ ಆಗಿಲ್ಲ ಅಂದೆ ನಿಂದು?
ನನ್ ಮದುವೆ ಆಗಿಲ್ಲ.
ಭಾಳ ಚಲೋ ಆತ. ಮತ್ತ ಹದದಿರೇನು?
ಇಲ್ಲ, ಈಗ ಒಂದ್ ಐದಾರು ಇಳ್ದನ.
ಹೌದಾ, ಭಾಳ ಚಲೋ ಐತಿ. ಎಲ್ಲಿ ಅದಾವ ಟ್ಯೂಷನ್ ಕಚ್ಚಿ ಇಲ್ಲ ಅವ್ನು ಹಂಗ ಅಡ್ಡಾಡಕತ್ತವ.
ಇಲ್ಲ, ಹಂಗ ಒಂದ್ ನಾಲ್ಕು ಅಡ್ಡಾಡಕ್ ಬಿಟ್ಟಿನಿ, ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್.
ಏ ಹಂಗೆಲ್ಲ ಬೆದ ಬೆದವ್ ಎಗ್ ರೈಸ್ ಹಂಗದೆ ರೈತ ಕೋತ ಮತ್ತ ಅವಕ್ಕ ಇರ್ಲಿಕ್ಕೆ ಬಿದ್ದಾಳಕ್ಕ.
ಏ ಏನ್ ನೋಡಾಳಕ್ಕವ?
ಮತ್ತೆ ಹದದ ಅಂದಿ.
ಇನ್ನ ನಂದ ಹಾಗೆ ಇಲ್ಲ,
ಮದುವೆನ ಆಗಿಲ್ಲ.
ಅದಕ್ಕೇನ ಬಿದ್ದು ಮದುವೆ ಆಗಕ್ಕೇನೋ ಸಂಬಂಧ, ಹದ್ಯಾಕೇನೋ ಸಂಬಂಧ. ನಮ್ಮ ಊರಾಗ ಏಳೆಂಟು ಮಂದಿ ಹತ್ತದಾರ, ನಡಿ ತೋರಿಸ್ತಾನೆ.
ಹೆಂಗ್ ಹಡ್ದಾರ?
ಏ ಮಾನ್ಯ ಪುತ್ತಕ್ ಪುತ್ತಕ್ ಹತ್ತದ ಬಿತ್ರ ಅವರು. ಶಾಲ್ ಹೊಡಿಸ್ ದೊಡ್ಡ ಫಂಕ್ಷನ್ ಮಾಡಿದ್ದೀವಿ ಅವಿ ಅವ್ರದ್ದು. ನೀವೊಬ್ಬ ಯಾಕ ಇದ್ದಂದ್ರೆ ಲಿಸ್ಟ್ನಾಗ ಹೆಸರು ಕೊತ್ತು ಬಿತ್ತಿದ್ ನೋಡಿ ನಿಂದು.
ಅಪ್ಪಯ್ಯ ಅವ್ರದ್ದು ಕಟ್ಟ್ಯಾರ, ಅದಕ್ಕ ಅವ್ ಪುಳು ಪುಳು ಹಡ್ದಾರ.
ಹಾಂ ಹಾ,
ನಂದ್ ಇನ್ನ ಕಟ್ಕೊಂಡಿಲ್ಲ ನಾ, ಅದಕ್ಕ ಇನ್ನ ಹಡ್ದಿಲ್ಲ.
ಇನ್ನು ಕತ್ಕೊಂಡ್ ಅದ್ಯಾಕತ್ತಾಳ ನೀನು, ಇನ್ನೂ ಎಸಾಗ್ಯಾವ.
ಯಾಗ ನಡೆ ಬಾ, ಗೌಡ ಮನಿ ತೋರಿಸ್ತಾನ, ಸಾಕ್ ದನ್ಕೊಂಡಿ.
ಹಂಗ್ಯಾಕೆ ಮಾಡ್ತೇವೆ ತೋರಿಸ್ತಿ ಇತ್ಯಾಕ ಮಾತು ಸಿತ್ತಿಗೆ ಮಾತಿ ಅಲ್ಲ ನಾ ಎಲ್ಲ
ತಿಲ್ಪಿ ಆಗ ಮದುವೆ ಆಗ್ಬೇಕಂತ ಬಂದಿದ್ದೆ, ಯಾಕೋ ನಿನ್ನ ಮೊಣಕಾಲ ಪಿಂದ್ರಿ ನೋದಿ ಮನಚೋತಿ.
ಹಾ,
ಅಲ್ಲ
ಪೆಂಡ್ರಿ ಯಾಕೆ ನೋಡ್ತಿ? ಮಾರಿ ನೋಡೋ, ರಗಡ ಮಂದಿ ಮಾರಿ ನೋಡೋರ್ದಾರ.
ಅವಿ ಯಾರ್ಯಾರಿಗೆ ಎಲ್ಲೆಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನ ನೋಡ್ತಾರ.
ನನಗೆ ಮಾತ್ರ ಮೊಣಕಾಲು ಪಿಂಡ್ರಾಗ ಐತವಿ. ಯಾಕಂದ್ರೆ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರವಿ.
ಏನಂತಪ್ಪಿ?
ಮನಿ ಕಟ್ಟಬೇಕಾದ್ರೆ ತರ ಬಲಿಮ್ ಇರ್ಬೇಕಂತ, ಮದುವೆ ಆಗ್ಬೇಕಾದ್ರೆ ಹೆಂಡ್ರ ಕಾಲನ್ನು ಪಿಂಡ್ರಿ ದಮ್ ಇರ್ಬೇಕಂತ.
ಪಿಂಡ್ರಿ ಯಾಕೆ ದಮ್ ಇರ್ಬೇಕಂತ?
ಅವು ಟಾಟಾ ಕೆಮ್ಮನದಂಗೆ ಬಲಿಂ ಬಾಳವಿ, ಬಾಳಕ್ ಶಾನೆ ಇರ್ತಾವ. ಬಡಕನು ಆದ್ರೆ ನಾಲ್ಕದಿಂದ ಹೊಯ್ಕೋತ ಹೊಕ್ಕಾವ ಅವು. ಅದಕ್ಕೆ ನಾವು ದಮ್ಮನು ನೋಡ್ತೀವಿ ನಾವು.
ನೋಡಿಯಪ್ಪ, ದಮ್ಮ ಅಂದ್ರ ನೋಡಿಯಪ್ಪ.
ಅದಕ್ಕ ದಮ್ಮನು ನೋಡಿ. ಅಲ್ಲ, ತೋರಿಸ್ತಾ ಗೌಡ್ರ ಮನೆ ತೋರಿಸ್ ನಾಡಿ.
ಬಾ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಜಗದಾಗಿಲ್ಲ ಯಾರ. ಏ ಹುಡುಗಿ, ಜಗದಾಗಿಲ್ಲ ಯಾರ.
ಬಂದಾಳ ಇಲ್ಲಿ ಕೊಚ್ಚರಿ ಕೊಚ್ಚರಿ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ. ಏ ಹುಡುಗಿ, ಜಗದಾಗಿಲ್ಲ ಯಾರ, ಹುಡುಗಿ, ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗಾಗಿ ಹಚ್ಚಿ ಅರ್ದಾರ, ಬಾಳ ಚಂದ ಬೆಳದೀದಿ. ನೀ ನಡೆದಾಗ ನಿನಗ ಎಣ್ಣೆ ಹಚ್ಚಿ ತಿಕ್ಕ್ಯಾರ, ಕೆಂಪಗ ನೀ ಹೊಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಅರ್ದಾರ, ಬಾಳ ಚಂದ ಬೆಳದಿ. ನೀ ನಡೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ, ಕೆಂಪಗ ನೀ ಹೊಳದಿ. ಕೆಂಪಿನಾಗ ಬಟ್ಟ ಗಂಟ ಇಲ್ಲ ನೋಡ ನೆಟ್ಟಾನ ಶರೀರ. ಕೆಂಪಿನಾಗ ಬಟ್ಟ ಗಂಟ ಇಲ್ಲ ನೋಡ ನೆಟ್ಟಾನ ಶರೀರ. ಬಾಯಾಗ ಬರಟ ಕಣ್ಣಾಗ ಸೆಳೆತ ಹಿಡಿತ ಮೈ ಮಾಟ. ಹುಡುಗರಿಗೆ ಹುಡುಗರಿಗೆ ಕಾಟಾಟ, ದಿನ ನಿನ್ನ ಕನಸಿನ ಬಾಟ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಕಣ್ಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ.
ಶಿರೋಳ ನಿನ್ನ ಮಾರಿ ಸುಂದರ ಕಣ್ಣ ಹಾಕ್ಯಾರ ಯಾರ್ಯಾರ. ಹೊಳದಂಡಿ ಪೇರು ಮನದಾಗ ಇಲ್ಲ ನಿನ್ನ ಸರಿ ನೀರ. ನಿಂತ ನೀರಿನಾಗ ಹುಣ್ಣಿಮೆ ಚಂದಿರ ಕಂಡಂಗ ನೀ ಕಾಣದಿ. ಹೊಳೆದಂಡಿ ಪೇರು ಮನದಾಗ ರಸಗುಲ್ಲ ಹೊಳೆದಂಗ ನೀ ಹೊಳೆದಿ. ನಿಂತ ನೀರಿನಾಗ ಹುಣ್ಣಿಮೆ ಚಂದಿರ ಕಂಡಂಗ ನೀ ಕಾಣದಿ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದೀನಿ ಮನಸ್ಸಿನ ಮೆಮರ್ಯಾಗ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದೀನಿ ಮನಸ್ಸಿನ ಮೆಮರ್ಯಾಗ. ದಿನಕ್ಕೊಂದು ಸಾರಿ ನೆನೆಸ್ಕೊಂಡು ನೋಡ್ತೀನಿ ನಿನ್ನ ಫೋಟೋ ಫೋನಿನ್ಯಾಗ. ಹುಡುಗಿ ಮನಸ್ಸೈತಿ ನಿನ್ನ ಮ್ಯಾಗ, ಬಲಿ ಒಗಿತೀನಿ ಬಾರದಾಗ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಂದರ ಕಣ್ಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಂದರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ ಮುಂದೆ, ನಿನಗಿಂತ ಚಲುವ್ಯಾರ. ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಾ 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 ಲಾ.
ಬಾ ತೋರಿಸ್ತೀನಿ
ತಾಕ್ ನದೇವ ನದ ಮುರ್ಕೊಂಡಿ ಮಾಮನ್ ಮನಿ ತೋರಿಸ್ನದಿ.
ತಗೋ ನಡೆ.